ಮಾತಾಡ್ಬೇಕಾ?
ಮಾತಾಡಿ.
ಬೆಳಗಾಮಲ್ಲಿ ಇತ್ತೀಚೆಗೆ ಮೊನ್ನೆಯಷ್ಟೇ ಏನು ನಮ್ಮ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ಸಿನ ನಿರ್ವಾಹಕರಾದಂಥ ಮಹಾದೇವ ಹುಕ್ಕೇರಿ ಅವರು ಅವರು ಕರ್ತವ್ಯದಲ್ಲಿದ್ದಾಗ ಈ ಟಿಕೆಟ್ ಅನ್ನು ಕೊಡುವಾಗ ಈ ಮಹಿಳೆಯರ ಬಳಿ ಆಧಾರ್ ಕಾರ್ಡ್ ಅಂತೂ ಕನ್ನಡದಲ್ಲಿ ಕೇಳಿದ ತಕ್ಷಣ, ಕನ್ನಡದ ಅವ್ರ ಭಾಷೆಯಲ್ಲಿ ಕನ್ನಡದಲ್ಲಿ ಕೊಡಿ ಅಂದಿದ ತಕ್ಷಣ ಅಲ್ಲಿ ಪಕ್ಕದಲ್ಲೇ ಇದ್ದಂಥ ಎಮ್ ಇ ಎಸ್ ಗೂಂಡಾಗಳು ಗೂಂಡಾಗಳು ಅವ್ರೇನು ಮಾಡಿದ್ದಾರೆ, ಏಕೆ ನೀನು ಕನ್ನಡದಲ್ಲಿ ಮಾತಾಡ್ತಾ ಇದೀಯಾ, ಮರಾಠಿ ಭಾಷೆಯಲ್ಲಿ ಮಾತಾಡು ಅಂತೇಳಿ ತಾಕೀತು ಮಾಡಿರ್ತಾರೆ ಮತ್ತು ದೌರ್ಜನ್ಯದಿಂದ ಅವ್ರ ಮೇಲೆ ಗಲಾಟೆಯನ್ನು ನಡೆಸಿರ್ತಾರೆ. ಅದಾದ ನಂತರ ಅವರು ಅವರ ಊರು, ಈ ಎಮ್ ಎಸ್ ಗೂಂಡಾಗಳ ಊರು, ಮರಾಠಿಗರ ಊರು ಹತ್ರ ಬಂದಾಗ ಕಂಡಕ್ಟರನ್ನು ಬಸ್ನಿಂದ ಕೆಳಗೆ ಎಳಿ- ಎಳೆದು ಸಿಕ್ಕಾಪಟ್ಟೆ ಥಳಿಸಿ ಅವಮಾನ ಮಾಡಿರ್ತಾರೆ. ಮತ್ತೆ ಅವರ ಮೇಲೆ ಪೊಲೀಸ್ ಠಾಣೆಯಲ್ಲಿ ದೂರು ಸಹ ಕೊಟ್ಟಿರುತ್ತಾರೆ. ಅದು ತದ್ವಿರುದ್ಧವಾಗಿ ಎಮ್ ಎಸ್ ಗೂಂಡಾಗಳು ಸುಳ್ಳು ಕೇಸುಗಳನ್ನು, ಒಂದು ಅಪ್ರಾಪ್ತ ಯುವತಿಯನ್ನು ಕರ್ಕೊಂಡೋಗಿ ಸುಳ್ಳು ಕೇಸನ್ನು ದಾಖಲು ಮಾಡಿರ್ತಾರೆ. ಮತ್ತೆ ಇದೇ ವಿಚಾರವಾಗಿ ಕರ್ನಾಟಕದಲ್ಲಿ ಇಡೀ ಕರ್ನಾಟಕ ಕನ್ನಡ ಪರ ಸಂಘಟನೆಗಳು ಹೋರಾಟ ನಡೆಸುವ ಮುನ್ಸೂಚನೆ ಗೊತ್ತಾಗಿದ್ದ ತಕ್ಷಣ ಎಂ ಎಸ್ ಗೂಂಡಾಗಳು ಅವರು ನಮ್ಮ K S R T C ಬಸ್ಗಳನ್ನು ಅಡ್ಡಕಟ್ಟಿ ಶಿವಸೇನೆ ಎಂ ಎಸ್ ಮತ್ತು ಶಿವಸೇನೆ ಕಾರ್ಯಕರ್ತರು ನಮ್ಮ ಬಸ್ಸನ್ನು ಅಡ್ಡಗಟ್ಟಿ ಆ ಕೇಸರಿ ಬಣ್ಣವನ್ನು ಬಳಿದು ಬಲವಂತವಾಗಿ ಅಲ್ಲಿರುವಂಥ ಕಂಡಕ್ಟರ್ ಕಂಡಕ್ಟರ್ನು ಮತ್ತು ಡ್ರೈವರನ್ನು ಕೆಳಗಿಳಿಸಿ ಜೈ ಮಹಾರಾಷ್ಟ್ರ ಎಂದು ಕೂಗ್ರಿ ಅಂತ ದೌರ್ಜನ್ಯವಾಗಿ ಅವರ ಬಾಯಲ್ಲಿ ಬಲವಂತದಿಂದ ಬರೆಸಿ ಭಾರಿ ತೊಂದರೆಯನ್ನು ಕೊಡ್ತಾ ಇದ್ದಾರೆ. ಇತ್ತೀಚೆಗೆ ಇದೇ ಪದೇ ಪದೇ ಇದೇ ಥರ ನಡೆದರೆ ಕರ್ನಾಟಕ ರಕ್ಷಣಾ ವೇದಿಕೆ ಇಡೀ ರಾಜ್ಯಾದ್ಯಂತ ಉಗ್ರ ಹೋಟ ಹೋರಾಟವನ್ನು ಮಾಡ್ತಾ ಇದೆ. ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರಾದ ಪ್ರವೀಣ್ ಕುಮಾರ್ ಶೆಟ್ಟರು ಈಗಾಗಲೇ ಮಹಾರಾಷ್ಟ್ರದಲ್ಲಿ ಬೆಳಗಾವಿಯಲ್ಲಿ ಉಗ್ರ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಅವರ ಒಂದು ಹೋರಾಟ ತೀವ್ರತೆಯನ್ನು ಕಂಡು ಪೊಲೀಸ್ನವರು ಅವರನ್ನು ಬಂಧನದಲ್ಲಿ ಇಟ್ಟಿದ್ದಾರೆ. ಆದರೂ ಸಹ ನಮಗೆ ಒಂದು ಮಾರ್ಗದರ್ಶನ, ರಾಜ್ಯಾಧ್ಯಕ್ಷರ ಮಾರ್ಗದರ್ಶನಂತೆ ನಾವು ಸಹ ಇವತ್ತು ಮಾಲೂರಿನಲ್ಲಿ ಈ ಒಂದು ಶಿವಸೇನೆ ಮತ್ತು ಎಂ ಇ ಎಸ್ ಗೂಂಡಗಳ ವಿರುದ್ಧ ತೀವ್ರವಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಕರ್ನಾಟಕ ಸರ್ಕಾರ ಕೂಡಲೇ ಈ ಸಂಘಟನೆಯನ್ನು, ಎಂ ಇ ಎಸ್ ಮತ್ತು ಶಿವಸೇನೆ ಸಂಘಟನೆಯನ್ನು ಕರ್ನಾಟಕದಿಂದ ಬೇರ್ ಸಮೇತ ಕಿತ್ತೊಗೆದು ಆ ಎಲ್ ಅಂತ ಪುಂಡ್ರನ್ನು ಗಡಿಪಾರು ಮಾಡಬೇಕಂತ ಕರ್ನಾಟಕ ರಕ್ಷಣಾ ವೇದಿಕೆ ತೀವ್ರವಾಗಿ ಒತ್ತಾಯ ಮಾಡ್ತಿದ್ದೇವೆ.
ಮಾತಾಡ್ರಿ, ಯಾರು ಮಾತಾಡೋದು?
ನೀವು ಮಾತಾಡಿ, ಮಾತಾಡಿ. ಇಲ್ಲ.
ಕರ್ನಾಟಕ ರಕ್ಷಣಾ ವೇದಿಕೆ ಮಾಲೂರು ತಾಲೂಕು ಘಟಕದ ವತಿಯಿಂದ ಏನು ನಿರ್ವಾಹಕರ ಮೇಲೆ ಎಂ ಇ ಎಸ್ ಮತ್ತು ಶಿವಸೇನೆ ಗೂಂಡಾಗಳು ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದಾರೆ. ಪದೇ ಪದೇ ಕನ್ನಡಿಗರ ಮೇಲೆ ಕೆಣಕುವಂಥ ಕೆಲಸ ಮಾಡ್ತಾ ಇರೋದು ಎಂ ಇ ಎಸ್ ಮತ್ತು ಶಿವಸೇನೆ ಸಂಘಟನೆಯನ್ನು ಕರ್ನಾಟಕದಲ್ಲಿ ಸಂಪೂರ್ಣ ನಿಷೇಧ ಮಾಡಬೇಕು. ಯಾರು ಹಲ್ಲೆ ಮಾಡಿದ್ದಾರೆ ಅಂಥವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು. ಅವ್ರ ಮೇಲೆ ರೌಡಿ ಶೀಟನ್ನು ಓಪನ್ ಮಾಡಿ ಯಾವುದೇ ಕಾರ್ಯಕ್ರಮಗಳ ಚಟುವಟಿಕೆಗಳಲ್ಲಿ ಭಾಗವಹಿಸ್ದಂಗೆ ಅವ್ರನ್ನ ಮಾಡಬೇಕು. ಮತ್ತು ಮುಂದಿನ ದಿನಗಳಲ್ಲಿ ಇದೇ ಥರ ಕನ್ನಡಿಗರ ಮೇಲೆ ಗಲಾಟೆ ಮಾಡ್ತಾ ಇದ್ರೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈಗ ಸಹ ನಮ್ಮ ರಾಜ್ಯ ಅಧ್ಯಕ್ಷರು ಆ ಭಾಗದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ಈ ಸಿ ಈ ದಿವಸ ಮಾಲೂರಿನಲ್ಲಿ ಸಾಂಕೇತಿಕವಾಗಿ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಜಿಲ್ಲೆಯಾದ್ಯಂತ ನಾವು ಸಹ ಹೋರಾಟವನ್ನು ಹಮ್ಮಿಕೊಳ್ತೀವಿ ಅಂತೇಳಿ ಈ ಮೂಲಕ ಎಂ ಇ ಎಸ್ ಗೂಂಡಾಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ರಕ್ಷಣಾ ವೇದಿಕೆ ಕಾರ್ಯ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ರವರಿಗೆ ತಾಲೂಕು ದಂಡಾಧಿಕಾರಿಗಳು ಮುಖೇನ ಗೃಹ ಮಂತ್ರಿ ಬೆಂಗಳೂರು. ವಿಷಯ: ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನಿರ್ವಾಹಕ ಮತ್ತು ಕನ್ನಡಿಗರ ಮೇಲೆ ಎಂಇಎಸ್ ಶಿವಸೇನೆ ಗೂಂಡಾಗಳು ದೌರ್ಜನ್ಯವನ್ನು ಖಂಡಿಸಿ. ಮಾನ್ಯರೇ, ಬಸ್ ನಿರ್ವಾಹಕ ಮಹಾದೇವಪ್ಪ ಹುಕ್ಕೇರಿ ಎಂಬ ನಿರ್ವಾಹಕನಿಗೆ ಕರ್ತವ್ಯದಲ್ಲಿದ್ದಾಗ ಕರ್ನಾಟಕ ರಾಜ್ಯ ರಸ್ತೆ ಸಂಸ್ಥೆ ಬಸ್ಸಿನಲ್ಲಿ ಕನ್ನಡದಲ್ಲಿ ಮಾತನಾಡಿ ಆಧಾರ್ ಕಾರ್ಡ್ ಅನ್ನು ಮಹಿಳೆಯರ ಬಳಿ ಕೇಳಿದಾಗ ಪಕ್ಕದಲ್ಲೇ ಕುಳಿತಿದ್ದ ಎಂಇಎಸ್ನ ಗುಂಡ ಕನ್ನಡದಲ್ಲಿ ಮಾತನಾಡದೆ ಮರಾಠಿ ಭಾಷೆಯಲ್ಲಿ ಮಾತನಾಡಲು ತಾಕೀತು ಮಾಡಿರುತ್ತಾನೆ. ಅದನ್ನು ನಿರ್ವಾಹಕನು ವಿರೋಧಿಸಿದಾಗ ಆ ನಿರ್ವಾಹಕನ ಮೇಲೆ ಹಿಗ್ಗಾಮುಗ್ಗಾ ಥಳಿಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸಲಾಗಿದೆ. ತನ್ನ ಗ್ರಾಮ ಹತ್ತಿರ ಬಂದಾಗ ನಿರ್ವಾಹಕನನ್ನು ಬಸ್ನಿಂದ ಕೆಳಗೆ ಇಳಿದು ಎಂಇಎಸ್ ಪುಂಡರು ಪುಂಡಾಟಿಕೆಯನ್ನು ನಡೆಸಿರುತ್ತಾರೆ. ತಕ್ಷಣ ನಿರ್ವಾಹಕ ಮತ್ತು ಚಾಲಕರು ಸ್ಥಳೀಯ ಪೊಲೀಸ್ ಠಾಣೆಗೆ ದೂರು ನೀಡುತ್ತಾರೆ. ಇದಕ್ಕೆ ಪ್ರತಿ ದೂರಾಗಿ ಕಂಡಕ್ಟರ್ ಮಹದೇವಪ್ಪ ಮೇಲೆ ಸುಳ್ಳು ದೂರನ್ನು ದಾಖಲಿಸುತ್ತಾರೆ. ಶಿವಸೇನೆ ಮತ್ತು ಎಂಇಎಸ್ ಗೂಂಡಾಗಳು ಕನ್ನಡಿಗರ ಮೇಲೆ ದೌರ್ಜನ್ಯವನ್ನು ಪದೇ ಪದೇ ಇದೇ ರೀತಿ ನಡೆಸಿದರೆ ಅವರ ಸಂಘಟನೆಯನ್ನು ನಿಷೇಧಿಸಿ ರಾಜ್ಯದಿಂದ ಗಡೀಪಾರು ಮಾಡಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ ಕರ್ನಾಟಕ ಸರ್ಕಾರವನ್ನು ಒತ್ತಾಯಿಸುತ್ತದೆ. ತಗೊಳ್ಳಿ ಸರ್.